ರಾಯಚೂರು ನಗರದ ಬಿಜೆಪಿ ಕಚೇರಿಯಲ್ಲಿ ಇಂದು ಜಿಲ್ಲಾಧ್ಯಕ್ಷ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ಬಿಜೆಪಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ರಾಜಾ ಅಮರೇಶ್ವರ್ ನಾಯಕ್ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದಂತಹ ಅಧ್ಯಕ್ಷರು, ಮೋದಿ ಗ್ಯಾರಂಟಿ ಶೀರ್ಷಿಕೆಯಡಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದು, ಇದು ಪ್ರಣಾಳಿಕೆ ಭಾರತ ಸಮೃದ್ಧಗೊಳಿಸುವುದು, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬಲಪಡಿಸುವುದು ಮತ್ತು ದೇಶದ ಪಾರಂಪರಿಕ ಅಭಿವೃದ್ಧಿಯನ್ನು ಚುರುಕುಗೊಳಿಸುವುದಾಗಿದೆ ಎಂದು ಹೇಳಿದರು. ಇನ್ನು ಈ ಒಂದು ಬಿಜೆಪಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ಸದ್ಯ ಬಿ ವಿ ನಾಯಕ್ ಅವರು ಕೂಡ ಅಮರೇಶ್ ನಾಯಕ್ ಅವರ ಪರವಾಗಿ ಪ್ರಚಾರ ಮಾಡಲಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಪವನ್ ಕಲ್ಯಾಣ್ ಅವರು ಕೂಡ ರಾಯಚೂರಿಗೆ ಬರುವ ಕೆಲಸ ಮಾಡುತ್ತಾರೆ ಎಂದು ಹೇಳಿದರು.
ಅವರು ರಾಯಚೂರಿಗೆ ಬಂದೇ ಬರ್ತಾರೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಜಂಟಿ ಅಭ್ಯರ್ಥಿಯ ಪ್ರಚಾರಕ್ಕಾಗಿ ಪವನ್ ಕಲ್ಯಾಣ್ ಅವರು ರಾಯಚೂರಿಗೆ ಬಂದೇ ಬರ್ತಾರೆ. ಯಾವತ್ತು ಅನ್ನೋದು ಮುಂದಿನ ದಿನದಲ್ಲಿ ನಾವು ತಿಳಿಸ್ತೀವಿ. ಹದಿನೈದನೇ ತಾರೀಕು ನಾಮಪತ್ರ ನಾವು ಸಲ್ಲಿಸ್ತೇವೆ. ರೈತ ಭವನದಿಂದ ನಾವು ಪ್ರಾರಂಭ ಮಾಡ್ತೇವೆ. ಯಾವುದೇ ಕಲ್ಯಾಣ ಮಂಟಪದಿಲ್ಲ, ಅಲ್ಲಿ ಸಭೆ ಮಾಡಿ ಅಲ್ಲಿಂದ ಅಮರೇಶ್ ನಾಯಕ್ ಮತ್ತು ಐದು ಮಂದಿ ನಮ್ಮ ಪಕ್ಷದ ಮುಖಂಡರು ಆ, ಕಾರಲ್ಲಿ ತೆರಳಿ ನಾಮಪತ್ರ ಸಲ್ಲಿಸ್ತಾರೆ.
ಶಿಕ್ಷಣ ಇಲಾಖೆ ಕಾರ್ಯದರ್ಶಿಗಳ ಸ್ಪಷ್ಟವಾದ ಆದೇಶ ಇದೆ.
ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ರುಸ್ಮಾ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದಂತಹ ಅಧ್ಯಕ್ಷ ರಾಜಾ ಶ್ರೀನಿವಾಸ್ ಅವರು, ಈ ಒಂದು ಸರ್ಕಾರ ತಾನೇ ನಿರ್ಮಿಸಿದ ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಿದೆ. ಹದಿನಾಲ್ಕು ವರ್ಷದ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ ಮಾಡಬಾರದು ಎಂಬ ನಿಯಮವಿದ್ದರೂ ಕೂಡ ಸರ್ಕಾರ ಮತ್ತೆ ಈ ಒಂದು ಬೋರ್ಡ್ ಪರೀಕ್ಷೆಯನ್ನು ನಡೆಸುತ್ತಿದೆ. ಇದರಿಂದ ಮಕ್ಕಳು ಮತ್ತು ಪಾಲಕರು ಮಾನಸಿಕವಾಗಿ ಒತ್ತಡ ಅನುಭವಿಸುತ್ತಿದ್ದಾರೆ. ಹಾಗಾಗಿ ಈ ಒಂದು ಪರೀಕ್ಷೆ ನ್ಯಾಯಾಲಯ ನಡೆಸುವುದು ಸರಿಯಲ್ಲ ಅಂತ ತೀರ್ಪು ಮಾಡಿದ್ದರೂ ಕೂಡ ಸಾಕಷ್ಟು ಸಮಸ್ಯೆಗಳು ಆಗುತ್ತಿವೆ ಎಂದು ಹೇಳಿದ್ದು ಹೀಗೆ.
ಒಂಬತ್ತನೇ ತರಗತಿಗಳ ಬೋರ್ಡ್ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಹಲವಾರು ಗೊಂದಲಗಳು ಉಂಟಾಗಿವೆ. ಈ ವಿಷಯದಲ್ಲಿ ಸರ್ಕಾರವು ಕೆಲವೊಂದು ಅವೈಜ್ಞಾನಿಕವಾದ ನಿರ್ಧಾರಗಳಿಂದಾಗಿ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಮಾನಸಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ.
ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ವರ್ ನಾಯಕ್ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಬಿ ಫಾರಂ ಸಹಿತ ಜಿಲ್ಲಾ ಚುನಾವಣಾಧಿಕಾರಿ ಚಂದ್ರಶೇಖರ್ ನಾಯಕ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಏಪ್ರಿಲ್ ಹದಿನೆಂಟರಂದು ರಾಜ್ಯ ನಾಯಕರೊಂದಿಗೆ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸುತ್ತೇನೆ. ಇಂದು ಸೋಮವಾರ ಮನೆದೇವರ ಶ್ರೀ ಅಮರೇಶ್ವರರ ವಾರವಾಗಿದ್ದರಿಂದ ಪಕ್ಷದ ವರಿಷ್ಠರ ಸೂಚನೆಯಂತೆ ವೈಯಕ್ತಿಕವಾಗಿ ಒಂದು ಸೆಟ್ ನಾಮಪತ್ರ ಸಲ್ಲಿಸಿದ್ದೇನೆ. ಜೆಡಿಎಸ್ ಮುಖಂಡರು ಹಾಗೂ ಬಿಜೆಪಿ ರಾಜ್ಯಮಟ್ಟದ ನಾಯಕರೊಂದಿಗೆ ಬೃಹತ್ ರ್ಯಾಲಿ ಮೂಲಕ ಏಪ್ರಿಲ್ ಹದಿನೆಂಟರಂದು ಮತ್ತೊಮ್ಮೆ ನಾಮಪತ್ರ ಸಲ್ಲಿಸುತ್ತೇನೆ. ಅಂದು B Y Vijayendra, H D Kumaraswamy, Janardhan Reddy, Narayanaswamy ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದ ಕೇಂದ್ರ ವರಿಷ್ಠರು, ರಾಜ್ಯ ವರಿಷ್ಠರು ತೀರ್ಮಾನದಂತೆ ಇವತ್ತಿನ ದಿವಸ ಪರ್ಸನಲ್ಲಾಗಿ ಇವತ್ತು ಸೋಮವಾರ ಇದ್ದಿದ್ದರಿಂದ, ನಮ್ಮ ಮನೆದೇವರಾದಂಥ ಶ್ರೀ ಅಮರೇಶ್ವರನ ವಾರ ಆಗಿದ್ದರಿಂದ ಪಕ್ಷದ ಎಲ್ಲ ಹಿರಿಯರಿಗೆ ತಿಳಿಸಿ, ಇಲ್ಲ ನಾಮಿನೇಷನ್ ಬೇರೆ ಏನು ಪಕ್ಷದ ವತಿಯಿಂದ ಮಾಡ್ತೀವಿ, ಅವತ್ತು ಭಾಳಷ್ಟು ಜನಸಂದಣಿ ಅವು ಇರೋದ್ರಿಂದ ಮೊದಲು ಒಂದು ತಾವು ಒಂದು ನಾಮಿನೇಷನನ್ನು ಹಾಕಿರ್ರಿ, ತದನಂತರ ಎಲ್ಲರೂ ಸಹ ಕಲಿತು ಪಕ್ಷದ ಒಂದು ಬೃಹತ್ ರ್ಯಾಲಿಯ ಮೂಲಕ ನಾವು ನಾಮಪತ್ರವನ್ನು ಸಲ್ಲಿಸೋಣ ಅಂತೇಳಿ ಅವರೆಲ್ಲರ ಅಭಿಪ್ರಾಯದಂತೆ ಇವತ್ತು ನಾನು ಒಂದು ನಾಮಪತ್ರವನ್ನು, ಒಂದು ಸೆಟ್ ಆಫ್ ನಾಮಿನೇಷನ್ನ ಇವತ್ತು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ.
ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನ ಹಿರಿಯ ಮುಖಂಡ ದೇವಣ್ಣ ನಾಯಕ್ ಅವರು ಇಂದು ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾನು ಇಂದು ಕಾಂಗ್ರೆಸ್ ಪಕ್ಷದಿಂದ ಉಮೇದುವಾರಿಕೆ ಸಲ್ಲಿಸಿದ್ದೇನೆ. ಆದರೆ ನೀವೆಲ್ಲ ಕೇಳುವಂತೆ ಜಿ ಕುಮಾರ್ ನಾಯಕ್ ಅವರಿಗೆ ಇನ್ನೂ ಬಿ ಫಾರಂ ನೀಡಿಲ್ಲ. ಹಾಗಾಗಿ ನನಗೆ ಪಕ್ಷ ಕೊನೆ ಕ್ಷಣದವರೆಗೂ ಬಿ ಫಾರಂ ನೀಡುತ್ತೆ ಅನ್ನೋ ಭರವಸೆ ಇದೆ. ಕಾರಣ ನಾನು ಸ್ಥಳೀಯನಾಗಿದ್ದು ಸಾಕಷ್ಟು ಪಕ್ಷಕ್ಕಾಗಿ ದುಡಿದಿದ್ದೇನೆ. ಹಾಗಾಗಿ ಹೈಕಮಾಂಡ್ ನನಗೆ ಟಿಕೆಟ್ ನೀಡುತ್ತೆ ಅನ್ನೋ ಭರವಸೆಯಿಂದ ಇಂದು ನಾಮಪತ್ರ ಸಲ್ಲಿಸಿದ್ದೇನೆ ಎಂದು ಹೇಳಿದರು.
ಎಲ್ಲ ಒಲವು ನನ್ನ ಮೇಲೆ ತೊಗೊಂಡಿದ್ದೀನಿ. ಅವರೆಲ್ಲರೂ ಸಂಪೂರ್ಣ ತನುಮನ ಬೆಂಬಲದಿಂದ ನೀವು ನಿಲ್ಲರಿ ಅಂತಕ್ಕಂಥ ಉದ್ದೇಶಕ್ಕಾಗಿ ನಾವು ನಿಂತೀವಿ. ಬಟ್ ಈಗೇನಪ್ಪ ಅಂದ್ರೆ ಕುಮಾರ್ ನಾಯ್ಕ ಏನಪ್ಪ ಅಂದರೆ ಬಿ ಫಾರ್ಮ್ ಬಂದ ಅಂತ ಹೇಳಿದ್ರು. ನನ್ನ ಪ್ರಕಾರ ಸುಳ್ಳು, ಇನ್ನೂ ಬಂದಿಲ್ಲ. ಯಾಕಂದ್ರೆ ಇನ್ನೂ ರಾಯಚೂರು ಪಾರ್ಲಿಮೆಂಟ್ ಬಿ ಫಾರ್ಮ್ ಯಾರ ಕೈ ಕೊಟ್ಟಿಲ್ಲ ಇನ್ನು. ಅದಕ್ಕೆ ಕೊನೆಯವರೆಗೂ ನಮಗೆ ಚಾನ್ಸ್ ಇದೆ. ಆ ಕಾರಣ ಇವತ್ತು ನಾನು ಈವನ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಂತೆ ನಾನು ನಾಮಿನೇಷನ್ ನಿರ್ಧಾರ ಮಾಡೀನಿ.
ಕುಮಾರ್ ನಾಯಕ್ ಇದ್ದಾರೆ.